ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿರೋದು ವಿದ್ಯುತ್ ವಾಣಿ, ನಮ್ಮ ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟಿರುವಂಥ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನು ನೀಡುವಂಥ ಒಂದು ಮ್ಯಾಗಝಿನ್. ವಿದ್ಯುತ್ ವಾಣಿ ಒಂದು ಹೆಸರಲ್ಲ, ಅದು ಸ್ವಾಮಿ ವಿವೇಕಾನಂದರು ಹೇಳಿರುವಂಥ ವಿದ್ಯುತ್ ವಾಣಿ. ನಮ್ಮ ಪ್ರತಿಯೊಬ್ಬರ ಮೈಯಲ್ಲೂ ವಿದ್ಯುತ್ ಹರಿಯುತ್ತೆ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದು, ಅದನ್ನೇ ನಮ್ಮ ವಿದ್ಯುತ್ ವಾಣಿಯಾಗಿ ಟೈಟಲ್ ಆಗಿ ಇಟ್ಕೊಂಡು ನಡೆಸ್ತಾ ಇರೋದು. ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬ ಗಣ್ಯರು ಬಂದು ಮಾತನಾಡಿದ್ದಾರೆ. ನಾನು ಇಲ್ಲಿ ಸೇರಿರುವಂಥ ಅನುಪಮ ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳು ಮತ್ತು ಝೆನ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಕ್ಕೆ ಇಷ್ಟಪಡ್ತೀನಿ. ವಿವೇಕಾನಂದರು ಹೇಳಿರುವಂತೆ ನಿಮ್ಮೆಲ್ಲರ ಮೈಲೂ ಕರೆಂಟ್ ಹರಿತಾ ಇದೆ. ಆ ಕರೆಂಟ್ನ ನಾನಿವತ್ತು ಆನ್ ಮಾಡ್ತೀನಿ. ನಾನು ಒಂದು ಪ್ರಶ್ನೆಗೆ ಎಸ್ ಆರ್ ನೋ ನೀವು ಎಸ್ ಹೇಳ್ಬೇಕಷ್ಟೇ. ನೀವೆಲ್ಲ KGF cinema ನೋಡಿದ್ದೀರಾ? ಜೋರಾಗಿ ಹೇಳ್ಬೇಕು. ಆದರೆ ಹೀರೋ ಯಾರು? ಯಾರು ಅಲ್ಲ. ನೀವು ಸಿನಿಮಾ ಥಿಯೇಟ್ರಲ್ಲಿ, ಮೊಬೈಲ್ನಲ್ಲಿ, OTTಗಳಲ್ಲಿ ನೋಡಿರ್ತೀರಾ. ಅಕಸ್ಮಾತ್ ಇವ್ರು ಕರೆಂಟ್ ಆಫ್ ಮಾಡಿಬಿಟ್ಟಿದ್ರೆ ಅವರು ತೆರೆ ಮೇಲೆ ಇರೋ, ತೆರೆ ಹಿಂದಿನ ಹೀರೋಗಳು ಇವರೇ. ಇವ್ರು ಇಲ್ಲ, ವಿದ್ಯುತ್ ಇಲಾಖೆ ಇಲ್ಲ ಅಂದರೆ ನೀವು ಸಿನಿಮಾ ನೋಡೋಕ್ಕಾಗಲ್ಲ. ಜಸ್ಟ್ ಯೋಚನೆ ಮಾಡಿ, ಇವತ್ತು ಕರೆಂಟ್ ಆಫ್ ಆದರೆ ನಾಳೆ ನಿಮ್ಮ ಮೊಬೈಲ್ ಆನ್ ಆಗಲ್ಲ, ನಿಮ್ಮನೆ ಮಿಕ್ಸಿ ಇಲ್ಲ, ಊಟ ಟೇಸ್ಟ್ ಇರಲ್ಲ, ನೀವು TV ನೋಡೋಕ್ಕಾಗಲ್ಲ, ನಾವು TV channel ನಡ್ಸೋಕ್ಕಾಗಲ್ಲ, ಪ್ರಿಂಟಿಂಗ್ ಮಿಷಿನ್ ಇದ್ರೂ ನಾವು ಪ್ರಿಂಟ್ ಮಾಡಲಿಕ್ಕಾಗಲ್ಲ. ನಮಗೆ ಬೆಳಕನ್ನು ನೀಡಿದರೆ ಈ ಮಿಷನರಿಗಳಿಗೆ ಜೀವ ತುಂಬಿರೋದು ಈ ವಿದ್ಯುತ್ ಇಲಾಖೆ. ನಾವೊಂದು ಮೊಬೈಲ್ ತಗೊಳ್ಬೇಕಾದ್ರೆ 10 ಸಲ 20 ಸಲ ಚೆಕ್ ಮಾಡ್ತೀವಿ. ಒಂದು ಲೈಟ್ ಸ್ವಿಚ್ ಆನ್ ಮಾಡ್ಬೇಕಾದ್ರೆ ಯೋಚನೆ ಮಾಡಲ್ಲ. ದಿನಕ್ಕೆ 20 ಸಲ ಆನ್ ಮಾಡ್ತೀವಿ. ನಾನು ಕರೆಕ್ಟಾಗಿ ಆನ್ ಮಾಡ್ತಿದ್ದೀನಾ ಇಲ್ವಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ಲ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿದ್ಯುತ್ ಇಲ್ಲದೇ ಬೇರೆ ಏನೂ ರನ್ ಆಗಲ್ಲ, ಎಲ್ಲ ಸ್ತಬ್ಧವಾಗಿ ನಿಂತ್ಕೊಂಡ್ಬಿಡುತ್ತೆ. ಅಷ್ಟು ಇಂಪಾರ್ಟೆಂಟ್ ನಮಗೆ ವಿದ್ಯುತ್. ಎರಡನೇದು, ಈ ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡೋರ ಬಗ್ಗೆ ನಾವು ಎಷ್ಟು ಗೌರವ ಇಟ್ಕೊಳ್ಬೇಕು ಅಂತ ಒಂದು ಉದಾಹರಣೆಗೆ ಹೇಳ್ತೀನಿ. ಗಡಿಯಲ್ಲಿ ಯೋಧ, ಗಡಿ ಕಾಯೋ ಯೋಧನಿಗೆ ಒಂದು ಬುಲೆಟ್ ಬಿದ್ದರೆ ಬಚಾವ್ ಆಗೋಕೆ ಒಂದು ಚಾನ್ಸ್ ಇರುತ್ತೆ. ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡೋ ಲೈನ್ಮೆನ್ಗಳು ಏನಾದರೂ ವೈರ್ ಟಚ್ ಮಾಡಿದ್ರೆ ಅವ್ರು ಬದುಕೋ ಚಾನ್ಸೇ ಇರಲ್ಲ. ಅವರು ನಿಜವಾದ ವಿದ್ಯುತ್ ಯೋಧರು. ಆ ವಿದ್ಯುತ್ ಯೋಧರಿಗೆ ನೀವೆಲ್ಲ ಜೋರಾಗಿ ಚಪ್ಪಾಳೆ ಮೂಲಕ ಗೌರವ ಸಲ್ಲಿಸಬೇಕು.